ಗ್ಯಾರಂಟಿ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಮಾರುತಿ ಪಾವಗಡ. ಒಳ ಮೀಸಲಾತಿ ಪಾಲಿಟಿಕ್ಸ್ ದಿನದಿಂದ ದಿನಕ್ಕೆ ರಾಜ್ಯದಲ್ಲಿ ಇನ್ನಷ್ಟು ಸಂಕಷ್ಟ ತರ್ತಾ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕಂತ ಹೇಳಿದ್ರೆ ಎರಡನೇ ಬಾರಿಗೆ ನಾ ಮಾಡಿದಂತಹ ಸರ್ವೆಯಲ್ಲೂ ಕೂಡ ಸರಿಯಾದಂತಹ ಅಂಕಿಅಂಶಗಳು ಸಿಕ್ಕಿಲ್ಲ ಅನ್ನುವಂಥದ್ದು, ಜೊತೆಗೆ ನಮ್ಮ ಸಮುದಾಯದ ಅಂಕಿಅಂಶಗಳು ಸರಿಯಿಲ್ಲ ಅನ್ನುವಂಥದ್ದನ್ನು ಹಿಂದೆ ಹಲವು ಶಾಸಕರು ಹೇಳಿದ್ರು. ಆದರೆ ಈಗ ಹೊಸ ಸಮಸ್ಯೆ ಶುರುವಾಗಿದೆ. ಅದೇನು ಅಂತ ಹೇಳಿದ್ರೆ, ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂತಹ ರಿಪೋರ್ಟಲ್ಲಿ ಏನು ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ, ಆ ವರ್ಗೀಕರಣದಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದಾವೆ, ಅದನ್ನು ಪರಿಷ್ಕಾರ ಮಾಡಲೇಬೇಕು ಅನ್ನುವಂಥ ಒಂದು ಒತ್ತಾಯ ಕೆಲವು ಹಿರಿಯ ಶಾಸಕಗಳಿಂದಲೂ ಕೇಳಿಬಂದಿದೆ. ಅದೇ ರೀತಿ ಹಿರಿಯ ಸಚಿವರುಗಳು ಕೂಡ ಇದೇ ವಿಚಾರಗಳನ್ನು ಹೇಳಿದ್ದಾರೆ. ನಿನ್ನೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸದಲ್ಲಿ ಸುದೀರ್ಘವಾದಂಥ ಒಂದು ಸಭೆಯೂ ಕೂಡ ಆಯಿತು. ಆ ಸಭೆಯಲ್ಲಿ ಶಾಸಕರು ಭಾಗವಹಿಸಿದ್ರು, ಅದೇ ರೀತಿ ಈ ಸಮುದಾಯಗಳ ಸಚಿವರುಗಳು ಕೂಡ ಭಾಗವಹಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ಮಹದೇವಪ್ಪ ಅವರಿದ್ದರು, ಕೆ ಎಚ್ ಮುನಿಯಪ್ಪ ಅವರಿದ್ದರು, ಪರಮೇಶ್ವರ್ ಅವರಿದ್ದರು, ತಂಗಡಗಿ ಅವರಿದ್ದರು, ಜೊತೆಗೆ ಹಲವು ಶಾಸಕರು ಕೂಡ ಇದ್ದರು. ತಮ್ಮ ತಮ್ಮ ಸಮುದಾಯಗಳಿಗೆ ಕೊಟ್ಟಿರುವಂತಹ ಮೀಸಲಾತಿ ಸರಿ ಇದೆಯಾ, ಇದನ್ನು ಯಥಾವತ್ತಾಗಿ ಜಾರಿ ಮಾಡಿದ್ದಾದರೆ ತಮ್ಮ ಸಮುದಾಯಗಳಿಗೆ ತಮ್ಮಿಂದ ನ್ಯಾಯ ಸಿಕ್ಕಿದೆಯಾ, ಈ ಒಂದು ವೇಳೆ ಇದು ಇದು ಬೇರೆ ರೀತಿಯಾಗಿ ಈ ಈ ಕ್ಷಣದಲ್ಲಿ ನಾವು ಯಾವುದೇ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳದೇ ಇದ್ದರೆ ನಮ್ಮ ಸಮುದಾಯಗಳಿಗೆ ದೊಡ್ಡ ಪೆಟ್ಟಂತೂ ಬೀಳೋದು ಸತ್ಯ ಅಂತ. ಯಾಕಂತ ಹೇಳಿದ್ರೆ ಪರಮೇಶ್ವರ್ ಮತ್ತು ಮಹದೇವಪ್ಪ ಅವರ ವಿಚಾರದಲ್ಲೇ ದೊಡ್ಡ ತಪ್ಪಾಗಿದೆ ಅನ್ನುವಂಥದ್ದನ್ನು ಸ್ವತಃ ಇಬ್ಬರ ಸಚಿವರು ಕೂಡ ತಮ್ಮ ಆಪ್ತ ವರ್ಗದಲ್ಲಿ ಆ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಆದಿ ದ್ರಾವಿಡ ಮತ್ತು ಆದಿ karnataka ಅಂತ ಬರೆದ್ರು ಕೂಡ ಅದಕ್ಕೆ ಪ್ರತ್ಯೇಕವಾದಂತಹ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಕೊಟ್ಟಿರುವಂಥದ್ದು ಹಲವು ಕಾಂಗ್ರೆಸ್ನ ಹಿರಿಯ ಶಾಸಕರು ಮತ್ತು ಸಚಿವರುಗಳ ಆಕ್ಷೇಪ ಮತ್ತು ಅಸಮಾಧಾನಕ್ಕೆ ಕಾರಣ ಆಗಿದೆ. ಹೀಗಾಗಿ ಈ ಸರ್ವೆಯನ್ನು ನಾವು ಒಪ್ಪಿದ್ರೂ ಕೂಡ ಮೀಸಲಾತಿ ವರ್ಗೀಕರಣ ಏನಿದೆ ಈ ವರ್ಗೀಕರಣವನ್ನು ಒಪ್ಪೋದಕ್ಕೆ ಸಾಧ್ಯವಿಲ್ಲ. ಈ ವರ್ಗೀಕರಣವನ್ನು ಮರುಪರಿಶೀಲನೆ ಮಾಡಲೇಬೇಕು. ಹೀಗಾಗಿ ಈ ವಿಚಾರವನ್ನು ಮುಖ್ಯಮಂತ್ರಿ siddaramaiah ಅವರ ಗಮನಕ್ಕೆ ತರಬೇಕು. ಅದಕ್ಕೂ ಮೊದಲು ಏನು ಗುರುವಾರ ಈ ಶನಿವಾರ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ರು, ಅದನ್ನು ಇನ್ನಷ್ಟು ದಿನಗಳ ಕಾಲ ಮುಂದೂಡಿಕೆ ಮಾಡಿ ಅನ್ನುವಂಥ ಒಂದು ಸಲಹೆಯನ್ನು ಮುಖ್ಯಮಂತ್ರಿ siddaramaiah ಅವರಿಗೆ ಕೊಡಬೇಕು. ಸಲಹೆ ಅಂತಿರೋ ಅದನ್ನು ಒತ್ತಾಯ ಅಂತಿರೋ ಅದು ಶಾಸಕರು ಬಿಟ್ಟಂತಹ ಒಂದು ವಿಚಾರ. ಆದರೆ ಸಿ ಎಂ ಗಮನಕ್ಕೆ ತಂದು ಈಗ ಸಚಿವ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಇನ್ನಷ್ಟು ದಿನಗಳ ಕಾಲ ಮುಂದೂಡಿಕೆ ಮಾಡಬೇಕು. ಇದು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಸಮುದಾಯವಾರು ಚರ್ಚೆ ಆಗಬೇಕು. ಸಮುದಾಯದ ಮುಖಂಡರುಗಳು ಏನು ಹೇಳ್ತಾರೆ, ಸಮುದಾಯದ ಜನ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ನೋಡಿಕೊಂಡು ಅಂತಿಮವಾದಂಥ ಒಂದು ನಿರ್ಧಾರಕ್ಕೆ ಬರಬೇಕು. ಅದು ಎಡಗೈ ಸಮುದಾಯ ಏ ಕನಿಷ್ಠ ಏಳು ಪರ್ಸೆಂಟ್ ನಮಗೆ ಮೀಸಲಾತಿ ಬೇಕೇ ಬೇಕು ಅಂತಿದೆ. ಅದೇ ರೀತಿ ಬಲಗೈ ಸಮುದಾಯ ಈಗ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂತಹ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಮೀಸಲಾತಿಗಿಂತಲೂ ಕೂಡ ಹೆಚ್ಚು ಮೀಸಲಾತಿ ಬೇಕು ಅಂತಿದ್ದಾರೆ. ಅದೇ ರೀತಿ ಸ್ಪರ್ಶ ದಲಿತ ಸಮುದಾಯ ಏನಿದೆ ತಮಗೆ ಕೊಟ್ಟಿರುವಂಥ ಒಂದು ಮೀಸಲಾತಿ ವರ್ಗೀಕರಣವನ್ನು ಕೂಡ ಪ್ರಶ್ನೆ ಮಾಡ್ತಿದೆ. ಇದೆಲ್ಲದಕ್ಕಿಂತಲೂ ಹೊರತಾಗಿ ಯಾರು ಆದಿ karnataka, ಆದಿ ದ್ರಾವಿಡ ಅಂತ ಬರೆದಿದ್ರು, ಅವ ಆದಿ ಆಂಧ್ರ ಅಂತ ಬರೆದಿದ್ರು, ಅವ್ರಿಗೆ ಶೇಕಡ ಒಂದರಷ್ಟು ಮೀಸಲಾತಿ ಕೊಟ್ಟಿರುವಂಥದ್ದು ಕೂಡ ಹಲವು ಆಕ್ಷೇಪ ಮತ್ತು ಅಸಮಾಧಾನಗಳಿಗೆ ಕಾರಣ ಆಗಿದೆ. ಇಷ್ಟೆಲ್ಲ ಆಕ್ಷೇಪ ಮತ್ತು ಅಸಮಾಧಾನಗಳು ಇರುವಂತಹ ಒಂದು ರಿಪೋರ್ಟನ್ನು ಯಥಾವತ್ತಾಗಿ ನಾವು ಒಪ್ಕೊಂಡು ಇದೇ ರೀತಿಯಾಗಿ ಮೀಸಲಾತಿಯನ್ನು ನಾವು ಮುಂದುವರಿಸಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಗಳಿಗೆ ಬಹಳಷ್ಟು ಸಮಸ್ಯೆಗಳು ಆಗ್ತವೆ. ಹೀಗಾಗಿ ಈಗ ಮಾಡಿರುವಂತಹ ಎರಡನೇ ಬಾರಿ ಮಾಡಿದಂತಹ ಸರ್ವೆಯಲ್ಲೂ ಕೂಡ ಹಲವು ದೋಷಗಳಿದ್ರೂ ಕೂಡ ಆ ಅಂಕಿಅಂಶಗಳನ್ನು ಒಪ್ಕೊಳ್ಳೋಣ. ಆದರೆ ಅಂಕಿಅಂಶಗಳ ಜೊತೆಗೆ ಈ ವರ್ಗಿ ಮೀಸಲಾತಿ ವರ್ಗೀಕರಣ ಮಾಡಿರೋದ್ರಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ, ಅದನ್ನು ಸರಿ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ರಾತ್ರಿ ಬಂದಂತೆ ಕಾಣಿಸ್ತಾ, ರಾತ್ರಿ ನಡೆದಂಥ ಒಂದು ಸಭೆಯಲ್ಲಿ ಚರ್ಚೆ ಆದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಈ ಒಳ ಮೀಸಲಾತಿ ಅಷ್ಟು ಸುಲಭವಾಗಿ ಬಗೆಹರಿಯುವಂಥ ಒಂದು ಸಮಸ್ಯೆ ಅಲ್ಲ. ಮುಖ್ಯಮಂತ್ರಿ siddaramaiah ಅವ್ರಿಗೂ ಕೂಡ ದೊಡ್ಡ ತಲೆನೋವಾಗಿದೆ. ಹಾಗಾಗಿ ಮುಖ್ಯಮಂತ್ರಿ siddaramaiah ಅವರು ಯಾವ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಿಲ್ಲ. ಎಲ್ಲವೂ ನೀವು ನೀವು ಒಗ್ಗಟ್ಟಾಗಿ ಬಂದ್ರಿ, ಅದು ಪರಮೇಶ್ವರ್, ಮುನಿಯಪ್ಪ, ಮಹದೇವಪ್ಪ, ತಂಗಡಗಿ ಸೇರಿದಂತೆ ಎಲ್ಲ ಸಚಿವರು ಮತ್ತು ಶಾಸಕರು ಒಗ್ಗಟ್ಟಾಗಿ ಬಂದು ಈ ರೀತಿಯಾಗಿ ಮಾಡಿ ಅಂತ ಹೇಳಿದ್ರೆ ಆ ರೀತಿ ಆಗಿ ಮಾಡ್ತೀನಿ ಬಿಟ್ಟರೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಇದರಲ್ಲಿ ಇನ್ನಷ್ಟು ಕಾಂಟ್ರವರ್ಸಿಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಇನ್ನಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದಾಗಿರ್ಬೋದು ಮಾಡೋದಕ್ಕೆ ನಾನು ತಯಾರಿಲ್ಲ ಅನ್ನುವಂಥದ್ದನ್ನು ಕಡಾಖಂಡಿತವಾಗಿ ಮುಖ್ಯಮಂತ್ರಿ siddaramaiah ಅವರು ಹೇಳಿದ್ದಾರೆ. ಜೊತೆಗೆ ಒಂದು ವೇಳೆ ಮುಖ್ಯಮಂತ್ರಿ siddaramaiah ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿದ್ದೆ ಆದರೆ ಇದು ಬಿ ಜೆ ಪಿಗೆ ದೊಡ್ಡ ಮಟ್ಟದ ಒಂದು ರಾಜಕೀಯ ಅಸ್ತ್ರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ಬಿ ಜೆ ಪಿ ಅವರು ಇದನ್ನು ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಬಿ ಜೆ ಪಿಗೆ ಅಸ್ತ್ರ ಇಲ್ಲದೇ ಇರುವಂತಹ ಒಂದು ರೀತಿಯಲ್ಲಿ, ಎಲ್ಲ ಸಮುದಾಯಗಳನ್ನು ಪರಿಗಣಿಸುವಂತಹ ರೀತಿಯಲ್ಲಿ, ಎಲ್ಲ ನಾಯಕರುಗಳನ್ನು ಸಮಾಧಾನ ಮಾಡುವಂತಹ ಒಂದು ರೀತಿಯಲ್ಲಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಮುಖ್ಯಮಂತ್ರಿ siddaramaiah ಅವರು ಪರಮೇಶ್ವರ್, ಮುನಿಯಪ್ಪ, ಮಹಾದೇ ಮಹಾದೇವಪ್ಪ ಅವರು ಕೊಟ್ಟಿದ್ದರು, ತಂಗಡಗಿ ಅವರು ಕೊಟ್ಟಿದ್ದರು. ಹೀಗಾಗಿ ಈ ಸಭೆಗಳು ಪದೇ ಪದೇ ಆಗ್ತಾ ಇರುವಂಥದ್ದು. ಹೀಗಾಗಿ ಒಳ ಮೀಸಲಾತಿ ವಿಚಾರ ಅಷ್ಟು ಸುಲಭವಾಗಿ ಬ ಬಗೆಹರುತ್ತೆ, ನಮಗೆ ಆದಷ್ಟು ಬೇಗ ಮೀಸಲಾತಿ ಸಿಗುತ್ತೆ ಅನ್ನುವಂತಹ ಖುಷಿಯಲ್ಲಿ ಏನು ಜನ ಇದ್ದಾರೆ, ಜನರು ಅಂದುಕೊಂಡಷ್ಟು ಸುಲಭ ಇಲ್ಲ. ಅದೇ ರೀತಿ ಅವರು ಈಗಲೇ ಬೇಕು ಅನ್ನುವಂತಹ ಮೀಸಲಾತಿನೂ ಕೂಡ ಈಗ ಸಿಗುವಂತಹ ಲಕ್ಷಣಗಳು ಕಾಣ್ತಿಲ್ಲ. ಹೀಗಾಗಿ ಇನ್ನಷ್ಟು ಎರಡು ಮೂರು ತಿಂಗಳ ಕಾಲ ಇದು ಎಳೆದಾಡುವಂತಹ ಸಾಧ್ಯತೆಗಳು ಬಹಳಷ್ಟು ದಟ್ಟವಾಗಿ ಕಾಣ್ತಾ ಇದ್ದಾವೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.